Hi, welcome back to my channel. ನಾನು ಅಶು. ಬೆಳಗ್ಗೆ ಎದ್ದಿದ್ದ ಕೂಡಲೇ ಏನೋ ಹೊರ್ಗಡೆ ಬಂದು ಈ ರೀತಿ ತಣ್ಣ ಗಾಳಿ ತೊಗೊಂಡ್ರೆ ಸ್ವಲ್ಪ ನಿದ್ದೆಗುಂಗ್ ಹೋಗುತ್ತೆ ಅಂತ ಅನಿಸುತ್ತೆ. ಇಲ್ಲ ಅಂತಂದರೆ ಎದ್ದಿದ್ದ ಕೂಡಲೇ ಡೈರೆಕ್ಟಾಗಿ ಕಿಚನ್ಗೆ ಹೋದರೆ ಸ್ವಲ್ಪ ನಿದ್ದೆಲೇ ಇದ್ದೀನಿ ಅನ್ನೋ ರೀತಿ ಫೀಲ್ ಆಗುತ್ತೆ. ಅಷ್ಟು ಮೂಡಂತ ಅನಿಸಲ್ಲ ಏನಾದ್ರು ಕೆಲಸ ಮಾಡಬೇಕು ಅಂತ ಅಂದರೆ. ಆದ್ದರಿಂದ ನಾನು ಯಾವಾಗಲೂ ಸ್ವಲ್ಪ ಟೈಮ್ ಹೊರಗಡೆ ಬಂದು ಒಂದೆರಡರಿಂದ ಮೂರು ರೌಂಡ್ ವಾಕ್ ಥರ ಮಾಡ್ದಂಗೂ ಆಗುತ್ತೆ, ಹಾಗೆ ಸ್ವಲ್ಪ ಗಾಳೀಲಿ ಓಡಾಡ್ದಂಗೂ ಆಗುತ್ತೆ ಅಂತ ಈ ರೀತಿ ಬಂದು ಸ್ವಲ್ಪ ಟೈಮ್ ವಾಕ್ ಮಾಡ್ತಾಯಿರ್ತೀನಿ. ಮತ್ತು ಗಿಡಗಳೆಲ್ಲನೂ ನೋಡ್ತಾಯಿದ್ರೆ ಏನೋ ಒಂಥರ ಖುಷಿ, ಎಷ್ಟು ಚೆನ್ನಾಗಿ ಬೆಳೆದಿರುತ್ತೆ. ಇನ್ನು ಬೆಳಗ್ಗೆ ಟೈಮು ಹಕ್ಕಿ ಚಿಲಿಪಿಲಿಗಳಂತೂ ಇನ್ನು ಕೇಳೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ದೊಡ್ಡೋಳ್ದು ಓದು ಮುಗಿಸಿತ್ತು, ಅವಳು ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಮುಗಿಸಿ ಚಿಕ್ಕವಳು ಓದ್ಕೊತಾ ಇದ್ಲು. ಇನ್ನು ಏನಕ್ಕೆ ಅಂದರೆ ಇವಳಿಗೆ ಸ್ವಲ್ಪ ಸ್ಕೂಲ್ ಬಸ್ ಬರೋದು ಲೇಟು, ಅವಳಿಗೆ ಸ್ವಲ್ಪ ಬೇಗ ಬರುತ್ತೆ. ಇವಳಿಗೆ ಅವಳಿಗೆ ಏಯ್ಟ್ ತರ್ಟಿಗೆ ಬಂದರೆ ಇವಳಿಗೆ ನೈನ್ ಬರುತ್ತೆ. ಅಲ್ಲಿವರೆಗೂ ಓದ್ಕೊತಾ ಇರ್ತಾಳೆ, ಇನ್ನೇನು ಕೆಲಸ ಇರುತ್ತೆ. ಅದರಿಂದ ಎಲ್ಲ ಕಂಪ್ಲೀಟಾಗಿ ಓದಿ ಮುಗಿಸ್ತಾಳೆ. ಆದರೆ ಸ್ವಲ್ಪ ಏನು ಅಂತ ಅಂದರೆ ತುಂಟಿ, ಅದು ಮುಂದಿನ ವ್ಲಾಗ್ಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಎಲ್ಲನೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾ ವ್ಲಾಗ್ಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲರೂ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಪ್ಲೀಸ್ ವ್ಲಾಗ್ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ನಿಮಗೆ ಇಷ್ಟ ಆಗಂಗೆ ನಾನು ವ್ಲಾಗ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ತಿಂಡಿ ಏನು ಮಾಡ್ತಾಯಿದ್ದೀನಿ, ನಿಮ್ಮ ಮಕ್ಕಳ ಲಂಚ್ ಬಾಕ್ಸ್ ಏನು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಸಿಂಪಲ್ಲಾಗಿ ಏನೂ ಮಾಡ್ತಾಯಿಲ್ಲ. ಮಗ ಒಬ್ಬಳು ಕೇಸರಿ ಬಾತ್ ಕೇಳಿದ್ದಾಳೆ, ಒಬ್ಬಳು ಉಪ್ಪಿಟ್ಟು ಕೇಳಿದ್ದಾಳೆ. ಅದರಿಂದ ಸ್ವಲ್ಪ ಸಣ್ಣ ರವೆಯಲ್ಲಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ದಪ್ಪ ರವೆಯಲ್ಲಿ ಮಾಡೋಕ್ಕೆ ಹೋಗ್ತಿಲ್ಲ, ಸಣ್ಣ ರವೆಯಲ್ಲಿ ಮಾಡ್ತಾಯಿದ್ದೀನಿ. ಮತ್ತು ಯೂಶ್ವಲಿ ಎಲ್ಲರೂ ಮಾಡೋ ಹಾಗೆ ನಾನು ಉಪ್ಪಿಟ್ಟು ಮಾಡೋದು, ನಾನೇನು ಸಪ್ರೇಟಾಗಿ ಮಾಡಲ್ಲ. ಮತ್ತು ಇನ್ನು ಅಪ್ಪಾಜಿ ಕೂಡ ಹಾಲು ತಂದಿಟ್ಟಿದ್ರು, ಹಾಲು ಕೂಡ ಕಾಯೋಕೆ ಇಡ್ತಾಯಿದ್ದೀನಿ. ಹಸುವಿನಲ್ಲಾಗಿರೋದ್ರಿಂದ ಕೆನೆ ಚೆನ್ನಾಗೇ ಬರುತ್ತೆ. ನನ್ನ ಕೆನೆ ಹದಿನೈದು ದಿನಕ್ಕೆ ನಾನು ಅರ್ಧ ಕೆ ಜಿ ಬೆಣ್ಣೆ ತೆಗಿತೀನಿ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ತೆಗಿತೀನಿ ಅಂತ. ಹಾಲು ಕಾದಿದ ಕೂಡಲೇ ಫ್ರಿಡ್ಜಲ್ಲಿ ಇಟ್ಟರೆ ಒಂದಷ್ಟು ದಪ್ಪ ಕೆನೆ ಬರುತ್ತೆ. ಇಲ್ಲ ನೀವು ಹಾಗೆ ಇಡ್ತೀನಿ ಅಂತಂದರೆ ಹಾಗೆ ಕೂಡ ಇಡ್ಬೋದು. ಫ್ರಿಡ್ಜಲ್ಲಿ ಇಡೋದ್ರಿಂದ ಬೇಗನೆ ಕೆನೆ ಗಟ್ಟಿಯಾಗಿ ಆಗಿ ತುಂಬ ಜಾಸ್ತಿ ಕ್ವಾಂಟಿಟಿಲಿ ನಮಗೆ ಬೆಣ್ಣೆ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮರಳು ಮರಳಾಗಿ ಬೆಣ್ಣೆ ತೆಗೆದ್ರೆ ಅಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನಿಲ್ಲಿ ಟೂ ಆ್ಯಂಡ್ ಹಾಫ್ ಕಪ್ ಇದು ತೊಗೋತಾ ಇದ್ದೀನಿ, ರವೆ ತೊಗೋತಾ ಇದ್ದೀನಿ. ಅದನ್ನು ನೀಟಾಗಿ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಇನ್ನು ದೊಡ್ಡೋಳಿಗೂ ಕೂಡ ಉದ್ದಿನ ಕಾಳು ನೆನೆಸಿಟ್ಟಿದ್ದೆ ರಾತ್ರಿನೇ, ಅದನ್ನು ಕೂಡ ಪಕ್ಕದಲ್ಲೇ ಬೇಯೋಕ್ಕಿಟ್ಟು ಆಯಿಲ್ ಕೂಡ ರೀಫಿಲ್ ಮಾಡ್ಕೊತಾ ಇದ್ದೀನಿ. ಆಯಿಲೆಲ್ಲ ಖಾಲಿಯಾಗಿತ್ತು, ಬಾಟಲೆಲ್ಲ ವಾಶ್ ಮಾಡಿ ನಾನು ಬಿಸಿಲಲ್ಲಿ ಹೊಣ್ ಒಣಗಿಸಿ ಎತ್ತಿಟ್ಕೊಂಡಿದ್ದೆ. ಅದು ಕೂಡ ಖಾಲಿಯಾಗಿತ್ತು ಅಂತ ಫಿಲ್ ಮಾಡ್ಕೊತಾ ಇದ್ದೀನಿ.
ನಾನು ಒನ್ ಒನ್ ಲೀಟ್ರದ್ದು ಬುಕ್ ಮಾಡಿದ್ದೆ, ಆದರೆ ನನಗೆ ಸಿಕ್ಕಿದ್ದು ಹಾಫ್ ಲೀಟರ್ ಕಂಟೈನರ್ ಸಿಕ್ಕಿದೆ ಸಿಕ್ಕಿದ್ದು. ಅದು ಸ್ವಲ್ಪ ಬೇಜಾರಾಯಿತು, ಮತ್ತೇನು ರಿಟರ್ನ್ ಮಾಡೋದು ಅಂತ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬೇರೆದನ್ನು ತಗೊಂಡ್ರಾಯಿತು, ಸ್ವಲ್ಪ ದಿನ ಯೂಸ್ ಮಾಡಿ ಅಂತ. ಏನಕ್ಕೆ ಗ್ಲಾಸ್ ಆಗಿರೋದ್ರಿಂದ ತುಂಬಾ ಜೋಪಾನವಾಗಿ ನೋಡ್ಕೊಬೇಕು. ಅದಾದಮೇಲೆ ನೀಟಾಗಿ ನಾನು ಒಂದ್ಸಲ ಬಟ್ಟೆಲೆಲ್ಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಅದೇನೋ ಅದೊಂದು ರೂಢಿ, ಎಷ್ಟೇ ಕ್ಲೀನಾಗಿದ್ದರೂ ಇನ್ನೂ ನೀಟಾಗಿ ಕ್ಲೀನಾಗಿ ಇರಲಿ ಅಂತ. ಮತ್ತು ಆಯಿಲ್ ಡ್ರಾಪ್ ಕೂಡ ನನಗೆ ಇರೋಕ್ಕೆ ಇಷ್ಟ ಆಗಲ್ಲ. ಅದರಿಂದ ಎಲ್ಲನೂ ನೀಟಾಗಿ ಕೂಡ ಕ್ಲೀನ್ ಮಾಡಿ ಇನ್ನು ತರಕಾರಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಅಂತ ಅಂದರೆ ನಾನು ಇಲ್ಲಿ ವೆಜಿಟೇಬಲ್ ಉಪ್ಪಿಟ್ಟು ಮಾಡ್ತಾಯಿಲ್ಲ, ಬರೀ ಈರುಳ್ಳಿ ಟೊಮೆಟೊ ಹಾಕಿ ಉಪ್ಪಿಟ್ಟು ಮಾಡ್ತಾಯಿರೋದು. ಯಾರೂ ಅಷ್ಟು ಲೈಕ್ ಮಾಡಲ್ಲ ತರಕಾರಿ ಎಲ್ಲ ಹಾಕಿದ್ರೆ, ಅದರಿಂದ ನಾನು ಬರೀ ಈರುಳ್ಳಿ ಟೊಮೆಟೊ ಹಾಕಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಕಾಳು ಕೂಡ ಬೆಂದಿತ್ತು. ರಾತ್ರಿನೇ ನೆನೆಸಿಟ್ರೆ ಬೇಗನೆ ಬೇಯುತ್ತೆ, ಆದರೆ ಅಷ್ಟು ಟೇಸ್ಟ್ ಸಿಗಲ್ಲ ಅಂತ ಹೇಳ್ತಾರೆ. ನನಗೇನು ಹಾಗೆ ಅನಿಸಲ್ಲ, ಟೇಸ್ಟ್ ಹೇಗಿರುತ್ತೋ ಹಾಗೇ ಇರುತ್ತೆ. ಆದರೆ ನಾ ನಮ್ಮ ಟೈಮಲ್ಲಿ ತಿಂತಿದ್ದಿದ್ದು ಉದ್ದಿನ ಕಾಳು ಟೇಸ್ಟು ಈಗ ಇಲ್ಲ ಅಂತ ನನಗೆ ಅನಿಸುತ್ತೆ ಒಂದೊಂದು ಸಲ. ಏನೋ ಗೊತ್ತಿಲ್ಲ, ಆವತ್ತಿನ ದಿನ ಏನೋ ಒಂಥರ ಫ್ಲೇವರ್ ಚೆನ್ನಾಗಿರ್ತಿತ್ತು, ಸ್ಮೆಲ್ ಚೆನ್ನಾಗಿರ್ತಿತ್ತು, ತುಂಬ ಇಷ್ಟ ಆಗ್ತಿತ್ತು. ಇನ್ನಿಲ್ಲಿ ಉಪ್ಪಿಟ್ಟಿಗೂ ಕೂಡ ರೆಡಿ ಮಾಡಿಟ್ಟೆ. ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿನ ತುಂಬ ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು, ಸ್ವಲ್ಪ ಹಾಗೆ ಇರ್ ಮೀನ್ಸ್ ಅರ್ಧಂಬರ್ಧ ಬೆಂದಿರಬೇಕು. ಆಗ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿರುತ್ತೆ, ಮತ್ತು ಇಷ್ಟನೂ ಪಟ್ಟು ತಿಂತಾರೆ. ತುಂಬ ಬೆಂದೋಗ್ಬಿಟ್ರೆ ಅಷ್ಟು ಇಷ್ಟ ಆಗಲ್ಲ. ಅದರಿಂದ ನಾನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿದ ಕೂಡಲೇ ಬೇಗನೆ ನೀರು ಹಾಕ್ಬಿಡ್ತೀನಿ. ಕೆಲವರು ತುಂಬ ಟೊಮೆಟೊ ಹಾಕ್ತಾರೆ, ಆದರೆ ನಾನಿಲ್ಲಿ ಒಂದರಿಂದ ಒಂದು ಎರಡು ಟೊಮೆಟೊ ತೊಗೊಂಡಿದ್ದೀನಿ ಅಷ್ಟೇ. ಕೆಲವು ಸಲ ಅಷ್ಟೂ ಹಾಕಲ್ಲ, ಮಕ್ಳಿಗೆ ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ ಹಾಕ್ತೀನಿ. ನೋಡಿ, ಅರ್ಧಂಬರ್ಧ ಬೆಂದಿದ್ದ ಕೂಡಲೇ ನಾನು ಒಂದು ಸೈಡಲ್ಲಿ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಬೇಗ ಆಗುತ್ತೆ ಅಂತ. ಅದು ಕೂಡ ಹಾಕ್ಕೊಂಡು ಒಂದು ಮಳ್ಳು ಬಂದಿದ್ದ ಕೂಡಲೇ ರವೆ ಹಾಕ್ಕೊಂಡ್ಬಿಡ್ತೀನಿ. ಅದು ಬೇಗ ಬೇಯುತ್ತೆ ಕೂಡ, ತಿಂಡಿನೂ ಕೂಡ ಬೇಗ ಆಗುತ್ತೆ. ಇನ್ನು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ರವೆನೂ ಕೂಡ ಒಂದು ಮಳ್ಳು ಬಂದಿದ್ದ ಕೂಡಲೇ, ಬಿಸಿ ನೀರಿತ್ತು ನೋಡಿ, ಒಂದು ಮಳ್ಳು ಬೇಗ ಬರುತ್ತೆ. ಬಂದಿದ್ದ ಕೂಡಲೇ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೈ ಅಲ್ಲಲ್ಲೇ ಆಡಿಸ್ತಾ ಮಿಕ್ಸ್ ಮಾಡಬೇಕು, ಇಲ್ಲ ಅಂತಂದರೆ ಗಂಟಾಗೋ ಚಾನ್ಸಸ್ ತುಂಬಾ ಇರುತ್ತೆ. ಆಗ ಅಷ್ಟು ಇಷ್ಟ ಆಗಲ್ಲ ಉಪ್ಪಿಟ್ಟು ತಿನ್ನಬೇಕು ಅಂತ. ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಟ್ಬಿಟ್ರೆ ಉಪ್ಪಿಟ್ಟು ಬೇಗನೆ ರೆಡಿ ಆಗಿಬಿಡುತ್ತೆ. ಇನ್ನು ಪಕ್ಕದಲ್ಲಿ ಹೇಳಿದ್ನಲ್ಲ ಕೇಸರಿ ಬಾತ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಚಿಕ್ಕವಳು ಕೇಳಿದ್ಲು ಅಂತ, ಅದಕ್ಕೆ ಅವಳಿಗೂ ಕೂಡ ಕೇಸರಿ ಬಾತಲ್ಲಿ ರೆಡಿ ಆಗ್ತಾಯಿದೆ. ನೀಟಾಗಿ ಕಂಪ್ಲೀಟಾಗಿ ಅದು ತಿರುಗಿಸ್ಬಿಡಬೇಕು. ಇನ್ನು ಇಲ್ಲೂ ಕೂಡ ಬಿಸಿನೀರು ಹಾಕ್ಕೊಂಡಿದ್ದೆ, ಅದಕ್ಕೇ ಕೈ ಆಡಿಸ್ಬೇಕು, ಇಲ್ಲಾಂದರೆ ಫುಲ್ ಗಂಟಾಗ್ಬಿಟ್ರೆ ತುಂಬ ಕಷ್ಟ. ಅದಕ್ಕೆ ನಾನು ಕೊನೇಲಿ ಹಾಕ್ಕೊತೀನಿ ಆ ಸಕ್ಕರೆ. ಫುಲ್ ತೆಳ್ಳಗಾಗೋವರೆಗೂ ಹೊಂದೋವರೆಗೂ ನೀಟಾಗಿ ಕಂಪ್ಲೀಟಾಗಿ ತಿರುಗ್ತಾನೇ ಇರಬೇಕು. ಅದಾದಮೇಲೆ ನಾನಿಲ್ಲಿ ಕೇಸರಿ ಹಾಕ್ಕೊಂಡು ಕಲರ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಒಂದು ಅರ್ಧ ಗ್ಲಾಸ್ ಹಾಕ್ಕೊತಾ ಇದ್ದೀನಿ.
ಕೇಸರಿ ಪೌಡರ್ ಕಲರ್ ಅಂತಲೇ ಬರುತ್ತೆ, ಅಂದರೆ ಫುಡ್ ಕಲರ್ ಹೇಳ್ತಾಯಿಲ್ಲ ನಾನು, ಕೇಸರಿ ಕಲರ್ ಪೌಡರ್ ಅಂತಲೇ ಬರುತ್ತೆ. ಅದನ್ನು ತೊಗೊಬೋದು ನೀವು ಆರಾಮ್ಸೆಯಾಗಿ ಈ ರೀತಿ ಹಾಕೊಬೋದು. ಅದನ್ನೊಂದು ಅರ್ಧ ಕಪ್ ಹಾಕ್ಕೊಂಡಿದ್ದೆ. ಇಲ್ಲಿ ನಾನು ಎರಡು ಸ್ಪೂನ್ ತುಪ್ಪ ಹಾಕಿ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಎಣ್ಣೆಲಿ ನೀಟಾಗಿ ಫ್ರೈ ಮಾಡಿ ಅದನ್ನು ನಾನಿಲ್ಲಿ ಕೇಸರಿ ಬಾತ್ಗೆ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಚಿಕ್ಕವಳಿಗೆ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ. ಕೆಲವು ಒಂದೊಂದು ಸಲ ಸಕ್ಕರೆ ಹಾಕದೆ ಬೆಲ್ಲದಲ್ಲೂ ಮಾಡ್ತೀನಿ. ಬೆಲ್ಲದಲ್ಲಿ ಗುರು ರಾಘವೇಂದ್ರ ಸ್ವಾಮಿಗೆ ನೈವೇದ್ಯ ಮಾಡಿಟ್ಟರೆ ರಾಯರಿಗೆ ತುಂಬ ಇಷ್ಟ ಆಗುತ್ತೆ. ಅದರಿಂದ ಅವ್ರಿಗೆ ನೈವೇದ್ಯ ಮಾಡಬೇಕಾದ್ರೆ ನಾನು ಆ ರೀತಿ ಜಾಸ್ತಿ ಮಾಡ್ತೀನಿ. ನಿಮಗೆ ನೆಕ್ಸ್ಟ್ ಬರೋ ವ್ಲಾಗ್ಗಳಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಎಲ್ಲನೂ ತೋರಿಸ್ಕೊಳ್ತಾ ಹೋಗ್ತೀನಿ. ಇನ್ನು ಕೇಸರಿ ಬಾತ್ ಮತ್ತು ಉಪ್ಪಿಟ್ಟು ಎರಡು ತಿಂಡಿನೂ ಕೂಡ ರೆಡಿ ಆಯಿತು. ಇನ್ನು ನನಗೆ ಟೈಮ್ ಇತ್ತು, ಮಕ್ಕಳು ರೆಡಿ ಆಗ್ತಾಯಿದ್ರು, ಅವ್ರಿಗೆ ತಲೆ ಕೂಮ್ ಮಾಡಬೇಕಿತ್ತು. ಅಷ್ಟರಲ್ಲಿ ನಾನಿಲ್ಲಿ ಬೆಂಡೆಕಾಯಿ ಹುಳಿ ಮಾಡಿ ಎತ್ತಿಟ್ಬಿಡೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಇಲ್ಲಿ ನಾನೊಂದು ಐದು ಟೊಮ್ಯಾಟೊ, ಒಂದು ಮೂರು ಈರುಳ್ಳಿ, ಒಂದು ಕಪ್ಪಷ್ಟು ಕಾಯಿ ಮತ್ತು ಬೇಳೆ ಸಾರು ಪೌಡ್ರು. ಕೆಲವರು ಮಟನ್ ಸಾರು ಪೌಡ್ರ್ ಹಾಕ್ಕೊತಾರೆ, ನಾನು ಎಲ್ಲದಕ್ಕೂ ಬೇಳೆ ಸಾರು ಪೌಡ್ರ್ ಹಾಕ್ಕೊತೀನಿ. ಸೇಮ್ ಟು ಸೇಮ್ ಮೀನು ಹುಳಿ ಹೇಗಿರುತ್ತೋ ಹಾಗೇ ಇರುತ್ತೆ. ಅದನ್ನು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಇಲ್ಲಿ ಒಂದು ಡ್ರಾಪ್ ಎಣ್ಣೆ ಆದರೂ ಬಿಟ್ಕೊಬೋದು, ಇಲ್ಲಾಂತಂದರೆ ಡ್ರೈ ರೋಸ್ಟ್ ಆದರೂ ಮಾಡ್ಕೊಬೋದು. ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಬಿಟ್ಟು ಸಾಸಿವೆ, ಬೇಕು ಅಂದರೆ ಬೆಳ್ಳುಳ್ಳಿ ಕೂಡ ಹಾಕ್ಕೊಬೋದು. ನಮ್ಮ ಹಸ್ಬೆಂಡ್ಗೆ ಬೆಳ್ಳುಳ್ಳಿ ಒಗ್ಗರಣೆ ಅಷ್ಟು ಇಷ್ಟ ಆಗಲ್ಲ ಅಂತ ನಾನು ಬೆಳ್ಳುಳ್ಳಿ ಒಗ್ಗರಣೆ ಏನಷ್ಟು ಕೊಡೋಕ್ಕೆ ಹೋಗಲ್ಲ. ಅದೇನೋ ಗೊತ್ತಿಲ್ಲ, ಅವ್ರಿಗೆ ಬೆಳ್ಳುಳ್ಳಿ ಒಗ್ಗರಣೆ ಇಷ್ಟ ಆಗಲ್ಲ, ಆದ್ದರಿಂದ ಬೆಳ್ಳುಳ್ಳಿ ಏನು ಹಾಕೋಕ್ಕೆ ಹೋಗಲ್ಲ. ಈರುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಆಗಲೇ ನಾನು ಡ್ರೈ ರೋಸ್ಟ್ ಮಾಡಿದ್ನಲ್ಲ, ಮತ್ತೆ ಇದಕ್ಕೂ ಎಣ್ಣೆ ಬಿಟ್ಟು ಒಂದು ಸ್ವಲ್ಪ ಟೈಮು ಕೈ ಹಾಗೆ ಬಾಡಿಸ್ತಾ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ಆ ಮಸಾಲೆ ಕೂಡ ಹಾಕ್ಕೊಂಡು ಹಸಿ ಸ್ಮೆಲ್ ಹೋಗೋವರೆಗೂ ಮಸಾಲೆನ ಬಾಡಿಸ್ಬೇಕು. ಆಗ ಹಸಿ ಸ್ಮೆಲ್ಲೆಲ್ಲ ಹೋಗಿ ಒಂದು ಒಳ್ಳೆ ಫ್ಲೇವರ್ ಬಂದಮೇಲೆ ಸ್ವಲ್ಪ ಎಷ್ಟು ತೆಳು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಒಂದು ಮಳ್ಳು ಬಂದರೆ ಸಾಕು, ಟೊಮೆಟೊ ಬೆಂಡೆಕಾಯಿ ಹುಳಿ ರೆಡಿ ಆಗಿಬಿಡುತ್ತೆ. ಇನ್ನೆಲ್ಲ ಮುಗೀತು. ನಾನು ಸ್ವಲ್ಪ ಬಿಸಿ ನೀರಿಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ಡೈಲಿ ಕುಡಿತೀನಿ. ಇದನ್ನು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಅದನ್ನು ಹಾರಲಿ ಅಂತ ಒಂದು ಸೈಡ್ ಎತ್ತಿಟ್ಟು ಮಕ್ಕಳ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ. ಇನ್ನು ಮಧ್ಯಾಹ್ನವರೆಗೂ ನೀರು ಬಿಸಿ ಇರಬೇಕಲ್ಲ, ಅದರಿಂದ ಬಿಸಿ ಹಾಕ್ತೀನಿ, ಬಿಸಿ ಇರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ ಡೈಲಿ ಏನು ಮಾಡಬೇಕು ಅನ್ನೋ ಟೆನ್ಷನ್ನೇ ಇರುತ್ತೆ. ಆದರೆ ಎದ್ದಿದ ಕೂಡಲೇ ಏನು ತಲೆಗೆ ಬರುತ್ತೆ ಅದನ್ನು ಆಗಷ್ಟೇ ಪ್ರಿಪೇರ್ ಮಾಡಿಬಿಟ್ಟು ಅಲ್ಲೇ ಅಡುಗೆನೂ ಕೂಡ ಮಾಡಿಟ್ಬಿಡ್ತೀನಿ. ಆಮೇಲೆ ಅವರು ಹೋದ್ಮೇಲೆ ನನಗೆ ಕೆಲಸ ಮಾಡೋಕ್ಕಾಗಲಿ ಪೂಜೆ ಮಾಡೋಕ್ಕಾಗಲಿ ಟೈಮ್ ಸಾಕಾಗಬೇಕಲ್ಲ. ಪಾಪುಗೆ ಅವನಿಗೆ ಸ್ನಾನ ಮಾಡಿಸಿ ಆಯಿಲ್ ಮಸಾಜ್ ಮಾಡಿ ಮಲಗಿಸೋಷ್ಟರಲ್ಲಿ ಟೈಮ್ ಆಗೇ ಹೋಗುತ್ತೆ. ನನಗೆ ನಮ್ಮ ಅತ್ತೆ ಸ್ವಲ್ಪ ಎಲ್ಪ್ ಮಾಡ್ತಾರೆ, ಅದೇನೋ ಗೊತ್ತಿಲ್ಲ ನನಗೆ ಈ ಪಾತ್ರೆ ತೊಳೆಯೋದು, ಬಟ್ಟೆ ಒಣಗಾಕೋದು ಅದು ಸ್ವಲ್ಪ ಇಷ್ಟ ಆಗಲ್ಲ, ಅದರಿಂದ ಅತ್ತೆ ಸ್ವಲ್ಪ ಎಲ್ಪ್ ಮಾಡ್ತಾರೆ.
ಇನ್ನು ಅವ್ರದ್ದು ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಆಯಿತು. ಅವ್ರದ್ದೆಲ್ಲ ಪ್ಯಾಕ್ ಆಯಿತು ಅಂತ ಅಂದರೆ ಅವ್ರು ನಂದೊಂದು ಅರ್ಧ ಕೆಲಸ ಮುಗೀತು ಅಂತ. ನಂದು ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆ ಒಂಬತ್ತು ಗಂಟೆವರೆಗೂ ಈ ಒಂದು ರೊಟೀನ್ ಇರುತ್ತೆ. ಇನ್ನು ಅಲ್ಲೇ ನಾನು ಅಡುಗೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಏನಕ್ಕೆ ಅಂದರೆ ಅಡುಗೆ ಕೂಡ ಆಯ್ತಲ್ಲ, ಇನ್ನೇನಿದ್ರು ಮಧ್ಯಾಹ್ನಕ್ಕೆ ರೈಸ್ ಅಥವಾ ಮುದ್ದೆ ಬೇಕು ಅಂತಂದರೆ ಮುದ್ದೆ ಮಾಡ್ಕೊಳ್ತೀವಿ. ಇನ್ನು ನೀರು ಕೂಡ ಸ್ವಲ್ಪ ತಣ್ಣಗಾಗಿತ್ತು, ನಾನು ಕೂತ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತಾ ಕುಡೀತಿದ್ದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಹೀಗೆ ನೋಡಿ. Thank you.